Suddi Sakshi news ಚಾನಲ್ಗೆ ಸ್ವಾಗತ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ನಿರಂತರ ಹಿಂಸಾಚಾರ ದೌರ್ಜನ್ಯವನ್ನು ವಿರೋಧಿಸಿ ಗೌರಿಬಿದನೂರು ನಗರದಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಶ್ರೀ ಶನಿಮಹಾತ್ಮ ದೇವಸ್ಥಾನದಿಂದ ಪ್ರಾರಂಭವಾದ ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಹಿಂದೂ ಕಾರ್ಯಕರ್ತರು ಬಾಂಗ್ಲಾದೇಶದ ಹಿಂದೂಗಳನ್ನು ಬೆಂಬಲಿಸಿ ಘೋಷಣೆಗಳನ್ನು ಕೂಗುತ್ತಿದ್ದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಹಿಂದೂ ಕಾರ್ಯಕರ್ತರೆಲ್ಲರೂ ಕೇಸರಿ ಶಲ್ಯಗಳನ್ನು ಧರಿಸಿ ಕೇಸರಿ ಧ್ವಜಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗುತ್ತಿದ್ದು ಜನರಲ್ಲಿ ಹಿಂದೂ ಜಾಗೃತಿಯನ್ನು ಬಡಿದೆಬ್ಬಿಸುತ್ತಿದ್ದಂತೆ ಕಾಣುತ್ತಿತ್ತು. ನಗರದ ಮುಖ್ಯ ರಸ್ತೆಯಲ್ಲಿ ಸಾಗಿ ಬಂದ ಪ್ರತಿಭಟನಾ ಮೆರವಣಿಗೆ ನಗರದ ಎಂಜಿ ವೃತ್ತದಲ್ಲಿ ಸಮಾರೋಪಗೊಂಡಿತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ಚಂದ್ರಶೇಖರ್ ಹಿಂದೂ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುತ್ತಾ, ನೆರೆಯ ಬಾಂಗ್ಲಾದೇಶದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸಾಚಾರವನ್ನು ತೀವ್ರವಾಗಿ ಖಂಡಿಸಿದ ಅವರು, ಹಿಂದೂಗಳು ಇಂತಹ ಮತೀಯವಾದಿಗಳ ವಿರುದ್ಧ ಜಾಗೃತರಾಗಬೇಕು. ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆಗೆ ಈ ಕೂಡಲೇ ಭಾರತ ಸರ್ಕಾರ ಮಧ್ಯಪ್ರವೇಶಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಅವರು ಭಾರತ ಸರ್ಕಾರವನ್ನು ಆಗ್ರಹಿಸಿದರು. ವೇದಿಕೆಯಲ್ಲಿ ವಕೀಲರಾದ VC Gangaiah, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ನರಸಿಂಹರೆಡ್ಡಿ ಉಪಸ್ಥಿತರಿದ್ದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ NM Ravinarayana Reddy, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ CR Narasimhamurthy, ನಗರಸಭೆ ಸದಸ್ಯ Venkatareddy, market Mohan, doctor HS Shashidhar, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಭವ್ಯ ರಂಗನಾಥ್, ಇಸ್ತೂರಿ ಸಂಪಂಗಿ, ಮಹೇಂದ್ರ, ರಮೇಶ್ ಬಾಬು, ರಮೇಶ್ ರಾವ್ ಶೇಲ್ಕೆ, ಮುರಳೀಧರ್, ಕೋಟೆ ಭಾಸ್ಕರ್, ಮುನಿಲಕ್ಷ್ಮಮ್ಮ, ಬೈಪಾಸ್ ರವಿ, ಸ್ವಾಗತ್, ಶಿವಾರೆಡ್ಡಿ, ವೇಣುಜಿ, ABVP Chandrashekhar, ಪರಿಸರವಾದಿ ಚೌಡಪ್ಪ, ಪೋತೇನಹಳ್ಳಿ ರಾಮಣ್ಣ, ಗಂಗಾಲಕ್ಷ್ಮಮ್ಮ, ಗೋಪಾಲ್ ಗೌಡ, ಅಲ್ಕಾಪುರ ಸೋಮಣ್ಣ, ಶಿವರಾಜ್, ವೇಣುಸ್ವಾಮಿ, ಆದಿತ್ಯ ಪ್ರಿಂಟರ್ಸ್ ಮಂಜುನಾಥ್, ಅನಿಲ್, ಪರಮೇಶ್, ಲಕ್ಷ್ಮೀನಾರಾಯಣ್ ಪಟೇಲ್, ಶ್ರೀನಿವಾಸ್ ಕಲ್ಯಾಣ್, ಶ್ರೀನಿವಾಸ್ ಗೌಡ, ಮಹೇಂದ್ರ, ಮಂಜುನಾಥ್ ಹಾಗೂ ಇನ್ನಿತರರು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ನಂತರ ತಹಶೀಲ್ದಾರ್ ಮಹೇಶ್ ಪತ್ರಿ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಆಗ್ರಹ ಪತ್ರವನ್ನು ರವಾನಿಸಲಾಯಿತು.